ನಮಸ್ಕಾರ ರೀ ನಮ್ಮ ಯೂಟ್ಯೂಬ್ ಮಂದಿಗೆ. ಏನಂದ್ರಪ್ಪ, ಒಟ್ಟ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಹೇಲಾಕ್ ಹೋದ್ರು ಗುಟ್ಕಾ, ಉಚ್ಚಿ ಒಯ್ಯಕ್ಕೆ ಹೋದ್ರು ಗುಟ್ಕಾ. ಅವನವನ ಹೆಡ್ಲಿ ಏನಾಗಿಬಿಟ್ಟೈತೆ ಅಂದ್ರೆ ನಮ್ಮ ಕಡೆ ಈಗ ನಾನು ಹಿಡ್ದೆ ಹೇಳ್ತಾನೆ, ಗುಟ್ಕಾ ಇರೋದ್ಲೆ ನಮ್ಗೆ ಅದು ಆಗೋದೇ ಇಲ್ಲ. ಊಟ ಆದ್ಮ್ಯಾಗ ಗುಟ್ಕಾ, ಖಾಲಿ ಕುಂತ್ರ ಗುಟ್ಕಾ, ಎಲ್ಲಾರ ಒಂದು ಕಡೆ ಟಿಮ್ಮಾಗಿ ಮ್ಯಾಳ ಮಾಡಿ ಕುಂತು ಅಂದ್ರೆ ಗುಟ್ಕಾ, ಒಟ್ಟು ಗುಟ್ಕಾ ಗುಟ್ಕಾ ಗುಟ್ಕಾ. ಅವನವನ ಆ ಗುಟ್ಕಾ ಮಾರೋ ಕಂಪ್ನ್ಯಾವಂತ್ರೀ ಒಂದು ಅವ್ನ ಗುಟ್ಕಾ ಅವ ತಿನ್ನೋದಿಲ್ಲ. ಆದ್ರೆ ನಾವು ತಿಂದು ಅದನ್ನು ಹೇತ್ ಬಿಡ್ತೇವೆ, ಉಗುಳ್ತೇವೆ, ಹೇಳ್ತಾನಂತಂದು ಉಗುಳ್ತೇವೆ, ತಿಂದು ಉಗುಳ್ ಬಿಡ್ತೇವೆ ಐಕೇನು. ಹಾಂ ಅನ್ನೋಗುಟ್ಟಿಗೆ ಲೆಕ್ಕ ಹಾಕ್ರಿ ವರ್ಷಕ್ಕೆ ಹನ್ನೆರಡು ಸಾವಿರ ಏನು ಎಷ್ಟೋ ಆಕೈತಿ, ಇಪ್ಪತ್ತ್ಮೂರು ಸಾವಿರ ರೂಪಾಯಿ ವರ್ಷಕ್ಕೆ ಗುಟ್ಕಾ ಲೆಕ್ಕ ಹಾಕಿರಿ. ಬರೀ ಹಂಗೆ ಇಪ್ಪತ್ತು ರೂಪಾಯಿದಂಗೆ ಲೆಕ್ಕ ಹಾಕಿರಿ ವರ್ಷಕ್ಕೆ. ಅವನು ಅವನ ಹಡ್ಲಿ ಸದ್ಯ ಬಂದಲ್ಲೋ ಗುಟ್ಕಾ ತಿನ್ನೋ ಇದು ಅವ್ನು ಇದ್ರೆ ಗುಟ್ಕಾ ಕೊಡಲೆ, ಕೊಡಲಿಲ್ಲ ಅಂದ್ರೆ ಆ ಸುಳಿ ಮಗ ನಮಗೆ ದುಶ್ಮನ್ ಅವತ್ತಂದ್ರೆ ಒಂದು ಗುಟ್ಕಾ ಕೊಟ್ಟಿಲ್ಲ ಹೋಗೋ ರಂಡಿ ಮಗನ ಅಂತೇಳಿ. ಅದಕ್ಕೆ ಹೇಳೋದು ಗುಟ್ಕಾ ಬಿಡ್ಬೇಕಂತೇಳಿ ಬಿಡ್ಬೇಕಂತ ನಾನು ಬಿಡ್ಬೇಕನ್ನತನು, ನೀವು ಬಿಡ್ತಾನೆ ಅನ್ನೋ ಹಂಗಿದ್ರೆ ನನ್ನ ವಿಡಿಯೋ ನೋಡ್ರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಏನು ಮಾಡೋದು ಅವ್ನು ಅವನು ಉಗುಳ್ರು ಗುಟ್ಕಾ, ಇದ್ರು ಗುಟ್ಕಾ, ತೊಗೊಂಡ್ರು ಗುಟ್ಕಾ, ಅಂಗಡಿ ಹೋದ್ರು ಗುಟ್ಕಾ, ಒಟ್ಟು ಗುಟ್ಕಾ ಗುಟ್ಕಾದಾಗ ಸತ್ತು ಹೋಗೋದಕ್ಕೆ ನ್ಯಾಂಬಲ್ ನಮ್ಮ ಜೀವನ. ಅದಕ್ಕೋಸ್ಕರ ಹೇಳೋದು, ನೀವು ಗುಟ್ಕಾ ಬಿಡ್ರಿ, ನಾನು ಬಿಡ್ತಾನು. ಆದ್ರೆ ಬಿಟ್ಟಟ್ಟು ಚಲೋನ. ನಮ್ಮ ಶತ್ರು ಇದ್ದಂಗೆ ಅದು ಗುಟ್ಕಾ ಅಂದ್ರೆ ನಮ್ಮ ಮಿತ್ರ ಅಲ್ಲ, ಅದು ನಮ್ಮ ಶತ್ರು. ಅವನವನ ಹಡ್ಲಿ ಮೂರು ನಂಬರ್ ಗುಟ್ಕಾ ಬಿಡ್ರಿ, ಬಿಟ್ಟು ಬಿಡ್ರಿ ಒಟ್ಟು. ನಾನು ಬಿಡ್ಬೇಕಂತನು ಏನು ಮಾಡೋನು, ಗುಟ್ಕಾ ಅವನು ನೀರುದ್ಲೆ ಬೆಳಿಗ್ಗೆ ಎದ್ದು ಆಗೋದಿಲ್ಲ. ಇಷ್ಟೇ ನಮ್ಮ ಜೀವನ ಗುಟ್ಕಾದಾಗ ಹೊಕ್ಕೈತಿ.